ರೈತ ಮುಖಂಡ ಹೋರಾಟಗಾರ ದಿವಂಗತ ಭೀಮಶಿ ಕಲಾದಗಿ ಅವರ ಪುತ್ಥಳಿ ಅನಾವರಣ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಂಜಗಿ ಗ್ರಾಮದಲ್ಲಿ ನಿನ್ನೆ ನೆರವೇರಿಸಲಾಯಿತು. ಈ ವೇಳೆ ಕೃಷಿ ಮಾರುಕಟ್ಟೆ ಖಾತೆ ಸಚಿವ ಶಿವಾನಂದ ಪಾಟೀಲ್, ಸ್ಥಳೀಯ ರೈತ ಮುಖಂಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಬಿ ಡಿ ಪಾಟೀಲ್ ಕೂಡ ಸನ್ಮಾನಿಸಬೇಕಂತೇಳಿ ಸಚಿವರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಬಿಡಿ ಶಾಲೆ ಕೊಟ್ಟು ಜೀವ
ಬಳಿಕ ಶಿವಾನಂದ ಪಾಟೀಲ್, ವಿಜಯಪುರ ಜಿಲ್ಲೆಯಲ್ಲಿ ನೀರಾವರಿ ಯೋಜನೆಗಳು ತ್ವರಿತ ಅನುಷ್ಠಾನಗೊಳ್ಳುವಲ್ಲಿ ರೈತ ಮುಖಂಡರ ಹೋರಾಟ ಪ್ರಮುಖ ಪಾತ್ರ ವಹಿಸಿವೆ. ದಿವಂಗತ ಭೀಮಶಿ ಕಲಾದಗಿ ಅವರು ಜಿಲ್ಲೆಯ ನೀರಾವರಿ ಯೋಜನೆಗಳ ಬಗ್ಗೆ ಅಪಾರವಾದ ಕಾಳಜಿ ಮತ್ತು ಜ್ಞಾನ ಹೊಂದಿದ್ದರು. ಅವರ ಹೋರಾಟದ ಫಲವಾಗಿ ಸುಮಾರು ಎಪ್ಪತ್ತೆರಡು ಕಿಲೋಮೀಟರ್ ಕಾಲುವೆಗಳು ನಿರ್ಮಾಣಗೊಂಡಿವೆ ಎಂದು ಸ್ಮರಿಸಿದರು.
ವೆಸ್ಟ್ ಕಾಲುವೆ ಮಾಡಿ ನಾವು ನೀರಾವರಿಯನ್ನ ಸೃಷ್ಟಿ ಮಾಡಿದ್ವಿ. ಅವಾಗ ಜನರಿಗೆ ಗೊತ್ತಾಯ್ತು, ಆಲ್ಮಟ್ಟಿ ನೀರನ್ನ ನಾವು ಬೇರೆ ಕಡೆ ನೀರಾವರಿಗೆ ತರಬಹುದು ಅಂತ ಹೇಳಿ. ಇವತ್ತು ಪುಣ್ಯ ಕೃಷ್ಣಾ ನದಿ ನೀರನ್ನ ನಾವು ಭೀಮಾ ನದಿಗೆ ತಂದು ಹಾಕ್ತಾ ಇದ್ದೀವಿ ಅಂದ್ರೆ ಇದೆಲ್ಲ ಅವ್ರ ಪರಿಶ್ರಮ ಅಂತ ಹೇಳಿ ಹೇಳ್ಬೇಕಾಗ್ತದೆ.
ರೈತ ಹೋರಾಟಗಾರ್ತಿ ಸುರೇಖಾ ರಜಪೂತ್, ಭೀಮಶಿ ಅವರು ಮಾಡಿರುವ ಕಾರ್ಯಗಳು ನಮ್ಮೊಂದಿಗೆ ಸದಾ ಸ್ಮರಣೀಯವಾಗಿ ಉಳಿದಿವೆ. ರೈತಪರ ಕಾಳಜಿ ಹೊಂದಿದ್ದ ಭೀಮಶಿ ಅವರು ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕೆ ತಮ್ಮ ಜೀವಮಾನದುದ್ದಕ್ಕೂ ಹೋರಾಟ ಮಾಡಿಕೊಂಡು ಬಂದಿದ್ದರು. ಸಮಾಜಕ್ಕಾಗಿ ಬದುಕು ಸವಿಸಿದ್ದಾರೆ ಎಂದು ತಿಳಿಸಿದರು.
ಅವ್ರ ಅವ್ರ ಮಗನ ಲಗ್ನ ಹೆಂಗಾಯ್ತು, ಅವ್ರ ಮಗಳಿನ ಲಗ್ನ ಹೆಂಗಾಯ್ತು, ಅವ್ರ ಮೊಮ್ಮಕ್ಳು ಎಷ್ಟ್ ಅದಾವ್ರ.